ಒಂದು ಪುಟ್ಟ ಹಳ್ಳಿಯಲ್ಲಿ ಕಾವ್ಯ ಮತ್ತು ರಮ್ಯಾ ಅಂತ ಇಬ್ರು ಅವಳಿ ಜವಳಿ ಹೆಣ್ಮಕ್ಳಿರ್ತಾರೆ. ಅದರಲ್ಲಿ ಇಲ್ಲಿ ರಂಗೋಲಿ ಬಿಡಿಸ್ತಾ ಇರೋಳು ದೊಡ್ಡವಳು ಕಾವ್ಯ ಅಂತ. ದೊಡ್ಡ ಮಗಳು ಕಾವ್ಯ ಟ್ರೆಡಿಷನಲ್ ಆಗಿರ್ತಾಳೆ. ಹಾಯ್ ಫ್ರೆಂಡ್ಸ್, ನಮಸ್ತೆ. ನನ್ನ ಹೆಸರು ಕಾವ್ಯ. ಹೊಸ ಕಥೆಯೊಂದಿಗೆ ನಿಮ್ಮ ಮುಂದೆ ಬರ್ತಾ ಇದ್ದೀನಿ. ದಯವಿಟ್ಟು ಸಪೋರ್ಟ್ ಮಾಡಿ. ಯಾರೆಲ್ಲ ನೋಡ್ತಾ ಇದ್ದೀರಾ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಪಕ್ಕದಲ್ಲಿರೋ ಬೆಲ್ ಐಕನ್ನ ಪ್ರೆಸ್ ಮಾಡೋದನ್ನ ಮರಿಬೇಡಿ. ಹಬ್ಬ ರಂಗೋಲಿ ಹಾಕಿದಂತೂ ಮುಗೀತು. ಎಷ್ಟು ಚೆನ್ನಾಗಿ ಬಂದಿದೆ ನಾನು ಹಾಕಿರೋ ರಂಗೋಲಿ. ಅಮ್ಮ ನೋಡಿದ್ರಂತೂ ತುಂಬಾ ಖುಷಿ ಪಡ್ತಾರೆ. ಅಮ್ಮ ನೋಡಮ್ಮ, ಎಷ್ಟು ಚೆನ್ನಾಗಿ ರಂಗೋಲಿ ಹಾಕಿದ್ದೀನಿ. ಹಾ ಕಾವ್ಯ, ತುಂಬಾ ಚೆನ್ನಾಗಿ ಹಾಕಿದ್ಯಾ. ನಿನಗೆ ಹೇಳ್ಬೇಕಾ ಹೇಳು, ರಂಗೋಲಿ ಹಾಕೋದ್ರಲ್ಲಿ ನೀನ್ ತುಂಬಾ ಎಕ್ಸ್ಪರ್ಟ್ ಅಲ್ವಾ? <laughs> ಜಾಣೆ ನನ್ ಮಗಳು. ಅಂದಾಗೆ ಈ ಆರತಿ ತಟ್ಟೆನ ಅಲ್ಲೇ ಬಿಟ್ಟು ಬಂದ್ಬಿಟ್ಟಿದ್ಯಲ್ಲಮ್ಮ. ತುಳಸಿ ಪೂಜೆ ಮಾಡೋದು ಡೈಲಿ ನೀನೇ ತಾನೇ? ಓ ಹೌದಲ್ವಾ ಅಮ್ಮ, ಮರ್ತು ಬಿಟ್ಟೆ, ಕುಡಿ ಅದನ್ನ. ಅಮ್ಮ ಎಲ್ಲಿ ಅಪ್ಪ ಮತ್ತೆ ರಮ್ಯಾ? ಹಾ ಇಲ್ಲೇ ಇದೆ, ತಡಿಯಮ್ಮ ಕರಿತೀನಿ. ರಮ್ಯಾ, ರಮ್ಯಾ ರೀ ಬನ್ನಿ. ಹಾ ಅಮ್ಮ ಬಂದೆ. ಸುಮ್ಮನೆ ಇರೋದಕ್ಕೆ ಬಿಡೋದಿಲ್ಲ ಅಲ್ವಾ, ಏನಕ್ಕಾದ್ರೂ ಕರಿತಾನೆ ಇರ್ತೀಯ ನನ್ನನ್ನ.
ಆಯ್ತಾಯ್ತು, ಕೋಪ ಮಾಡ್ಕೋಬೇಡ ನಡಿಯಮ್ಮ. ಅದೇನು ಕೇಳೋಣ ನಿಮ್ಮ ಅಮ್ಮನ್ನ.
ಇವರು ಕಾವ್ಯಾಳ ಅಮ್ಮ, ಅಪ್ಪ ಮತ್ತೆ ತಂಗಿ. ಅಮ್ಮನ ಹೆಸರು ಭಾರತಿ ಅಂತ, ಅಪ್ಪನ ಹೆಸರು ವಿಷ್ಣು, ತಂಗಿ ಹೆಸರು ಕಾವ್ಯ. ಅಮ್ಮ ಏನಮ್ಮ ನೀನು ಫ್ರೆಂಡ್ಸ್ ಜೊತೆ ಹೊರಗಡೆ ಹೋಗಿ ಬರೋಣ ಅಂತ ಅಂದ್ರೆ ಕರೀತಿಯಲ್ಲ, ನನ್ನ ಫ್ರೆಂಡ್ಸ್ ಎಲ್ಲ ನನಗೋಸ್ಕರ ಕಾಯ್ತಾ ಇದ್ದಾರೆ. ರಮ್ಯಾ, ಏನ್ ಬೆಳಿಗ್ಗೆ ಬೆಳಿಗ್ಗೆನೆ ಫ್ರೆಂಡ್ಸ್ ಜೊತೆ ಹೊರಗಡೆ ಹೋಗೋದು? ನೋಡು ನೋಡಿ ಮಕ್ಕಳು ನೋಡಿ ಕಲ್ತ್ಕೊ ನೀನು. ಅವಳು ಬೆಳಿಗ್ಗೆ ಎದ್ದು ಸ್ನಾನ ಮಾಡಿ ತುಳಸಿ ಗಿಡದ ಮುಂದೆ ರಂಗೋಲಿ ಹಾಕಿ ಪೂಜೆ ಮಾಡ್ತಾ ಇದ್ದಾಳೆ. ನೀನಾದ್ರೆ ಮುಖ ತೊಳೆಯಲ್ಲ ಏನಿಲ್ಲ, ಫ್ರೆಂಡ್ಸ್ ಜೊತೆ ಹಾಗೆ ಹೊರಟ್ಬಿಟ್ಟಿಯಲ್ಲ. ಹಾ, ಅವಳು ಮುದ್ದಿನ ಮಗಳಲ್ವಾ, ಅದಕ್ಕೆ ಯಾವಾಗ್ಲೂ ಅವಳ ಕಡೆನೇ ಸಪೋರ್ಟ್ ಮಾಡ್ತೀಯ. ಯಾಕೆ ಹಿಂಗೆ ಹೇಳ್ತೀಯ? ನೀನ್ ಅವಳ ತರನೇ ಒಳ್ಳೆ ಬುದ್ಧಿ ಕಲ್ತ್ಕೋ. ಬರ್ತಾ ಬರ್ತಾ ನೀನೇನ್ ಚಿಕ್ಕ ಹುಡುಗಿ ಆಗ್ತಿದ್ಯಾ? ಅಪ್ಪ ನೋಡಪ್ಪ ಅಮ್ಮನ್ನ, ಯಾವಾಗ ನೋಡಿದ್ರು ನನ್ ಮೇಲೆ ರೇಗ್ತಾನೆ ಇರ್ತಾರೆ. ನನ್ ಮೇಲೆ ಸ್ವಲ್ಪನೂ ಪ್ರೀತಿ ಇಲ್ಲ ಅಪ್ಪ. ನೋಡಿ ಅಲ್ಲಿ.
ಭಾರತಿ ಹೋಗ್ಲಿ ಬಿಡೆ, ಚಿಕ್ಕ ಮಗಳು, ಗೊತ್ತಾಗಲ್ಲ ಅವಳಿಗೆ.
ಏನ್ರಿ ಗೊತ್ತಾಗೋದಿಲ್ಲ? ದೊಡ್ಡ ಮಗಳು ಕಾವ್ಯ ನೋಡಿ ಎಷ್ಟೆಲ್ಲ ಬುದ್ಧಿವಂತೆ ಅವಳು. ಹಾ, ಅವಳಿಗಿಂತ ಇನ್ನೆಷ್ಟು ಚಿಕ್ಕೋಳಿಳು? ಐದ್ ನಿಮಿಷ ಚಿಕ್ಕೋಳಷ್ಟೇ. ಅವಳು ಹುಟ್ಟಿ ಐದ್ ನಿಮಿಷಕ್ಕೆ ಇವಳು ಹುಟ್ಟಿರೋದು. ಅವಳಿಗಿರೋ ಬುದ್ಧಿಲಿ ಕಾಲ್ ಭಾಗ ಕೂಡ ಇಲ್ವಲ್ಲ ಇವಳಿಗೆ. ಯಾವಾಗ ನೋಡಿದ್ರು ತಿರುಗ್ಬೇಕು ತಿರುಗ್ಬೇಕು, ಆ ಫ್ರೆಂಡ್ಸ್ ಈ ಫ್ರೆಂಡ್ಸ್ ಅಂತ ಅವ್ರ ಜೊತೆ ಹೋಗ್ತಾನೆ ಇರ್ತಾಳೆ. ಮನೇಲಿ ಇರೋದೇ ಇಲ್ಲ ನೋಡಿ.
ಬಿಡು ಜಯ, ಹೋಗ್ಲಿ, ಕಲ್ತ್ಕೋತಾಳೆ ಹೋಗ್ತಾ ಹೋಗ್ತಾ.
ಹ್ಮ್, ಏನ್ ಕಲ್ತ್ಕೋತಾಳ ಏನೋ. ಸರಿ ಆಯ್ತು ಬಾ, ಆರತಿ ತಗೋ ಬಾ. ನನಗೆ ಯಾವ ಆರತಿನೂ ಬೇಡ, ಏನು ಬೇಡ. ನೀ ಒಳ್ಳೆ ಹಳೆ ಕಾಲದ ತರ ಆಡ್ತಿರ್ತೀರಾ. ರಮ್ಯಾ, ಅಮ್ಮಂಗೆ ಎದುರು ಮತ್ತೆ ಆಡ್ಬೇಡ ಅಂತ ನಾನು ಹೇಳಿಲ್ವಾ ನಿನಗೆ? ಏನ್ ನೀನು ಅಷ್ಟೊಂದು ದೊಡ್ಡೋಳಾಗ್ಬಿಟ್ಟಿಯಾ? ಕಾವ್ಯ, ನಾನ್ ನಿನ್ನ ಹತ್ರ ಮಾತಾಡ್ತಾ ಇಲ್ಲ, ನಾನ್ ಮಾತಾಡ್ತಿರೋದು ಅಮ್ಮನ ಹತ್ರ.
ಹೋಗ್ಲಿ ಬಿಡಮ್ಮ ರಮ್ಯಾ, ಹಾಗೆಲ್ಲ ಮಾತಾಡ್ಬೇಡ. ಅಮ್ಮಂಗೂ ನಿನ್ ಮೇಲೆ ಪ್ರೀತಿ ಇದೆ ನೋಡು. ನಿನಗೆ ಒಳ್ಳೇದಾಗ್ಲಿ ಅಂತ ತಾನೇ ಆರತಿ ತಗೋ ಅಂತ ಕರೆದಿದ್ದು.
ಮತ್ತೆ ನೋಡಪ್ಪ, ನನ್ ಮೇಲೆ ಹೇಗ್ ಗುಬೆ ಕೂರಿಸ್ತಾರೆ ಇಬ್ರು. ನನಗೆ ಈ ಕಾವ್ಯನ್ ತರ ಯಾವಾಗ್ಲೂ ಮನೇಲಿ ಕುತ್ಕೊಂಡು ಕೆಲಸ ಮಾಡ್ಕೊಂಡು ಇರೋದಕ್ಕೆ ಇಷ್ಟ ಇಲ್ಲ. ನಾನು ಹೊರಗಡೆ ಹೋಗ್ಬೇಕು, ನನ್ನ ಫ್ರೆಂಡ್ಸ್ಗಳ ಜೊತೆ ಎಲ್ಲ ಆಟ ಆಡ್ಬೇಕು, ಸುತ್ತಬೇಕು, ತಿರುಗ್ಬೇಕು. ಅಲ್ಲ ಈಗ ಓಡಾಡ್ತೇನೆ, ಇನ್ನೇನ್ ವಯಸ್ಸಾದ್ಮೇಲೆ ಓಡಾಡಕ್ಕಾಗತ್ತಾ? ಮದ್ವೆ ಆದ್ಮೇಲೆ ಓಡಾಡಕ್ಕಾಗತ್ತೇನಪ್ಪ? ಅವಾಗ ಎಂತೊಂದ್ ಸಿಗ್ತಾನೋ ಏನೋ. ಹಾ ಸಿಗ್ತಾನೆ ಸಿಗ್ತಾನೆ, ಬೆಂಡೆತ್ತಿ ಬ್ರೇಕ್ ಹಾಕೋನೆ ಸಿಗೋ ನಿನಗೆ.
ನೋಡಪ್ಪ ನೋಡಪ್ಪ, ಅವಳನ್ನು ಹೇಗೆ ಮಾತಾಡ್ತಾಳೆ ಅವಳು. ನಾನಿರೋದಿಲ್ಲ, ಹೋಗ್ತೀನಿ ನಾನು. ನನಗೆ ಯಾವ ಪೂಜೆನೂ ಬೇಡ, ಏನು ಬೇಕಾಗಿಲ್ಲ, ನೀವೇ ಮಾಡ್ಕೊಳ್ಳಿ, ನೀವೇ ಚೆನ್ನಾಗಿರಿ.
ಅಯ್ಯೋ, ಈ ಹುಡುಗಿ ಹೋಗೇ ಬಿಡ್ತಲ್ಲ. ರಮ್ಯಾ, ರಮ್ಯಾ ನಿಂತ್ಕೊಳಮ್ಮ, ಹೋಗ್ಬೇಡ. ನೋಡೆ ಭಾರತಿ, ಹೋಗೇ ಬಿಟ್ಲು ಪಾಪ. ಏನಕ್ಕೆ ಅನ್ನಕ್ಕೆ ಹೋಗ್ತೀಯ ಅವಳಿಗೆ?
ಇನ್ನೇನ್ರಿ ಮಾಡೋದು? ಹಾ, ಎಷ್ಟು ಹಠ ಅವಳಿಗೆ, ಕತ್ತೆ ವಯಸ್ಸಾಗಿದೆ ಅವಳಿಗೆ. ದೊಡ್ಡವರ ಹತ್ರ ಹೇಗ್ ಮಾತಾಡ್ಬೇಕು ಅಂತ ಗೊತ್ತಿಲ್ಲ. ಅಬ್ಬಾ, ನನಗಂತೂ ತಲೆ ಕೆಟ್ಟೋಗಿದೆ. ನೋಡೋದು ಹೇಗ್ ತಿದ್ದಬೇಕೋ ನನಗಂತೂ ಗೊತ್ತಿಲ್ಲ.
ಹೇ ಬಿಡೆ, ತಿದ್ಕೋತಾಳೆ.
ಏನ್ ತಿದ್ಕೋತಾಳೋ ಏನೋ, ಎಲ್ಲ ನಿಮ್ಮಿಂದಾನೆ ನಿಮ್ಮಿಂದಾನೆ ಹಾಳಾಗಿರೋದವಳು. ಯಾವಾಗ ನೋಡಿದ್ರು ಚಿಕ್ಕೋಳು ಚಿಕ್ಕೋಳು ಅಂತ ಯಾವಾಗ್ಲೂ ವಹಿಸ್ಕೋತೀರ ಅಲ್ವಾ? ಈಗ ನೋಡಿ ಅವಳು ಮಾಡೋದನ್ನ, ಮುಂದಕ್ಕೆ ನೋಡ್ತಾ ಇರಿ ಏನೇನೆಲ್ಲ ಅನಾಹುತ ಮಾಡ್ತಾಳವಳು ಅಂತ. ಅಮ್ಮ ಕಾವ್ಯ, ನೀನ್ ಮಂಗಳಾರತಿ ಕೊಡಮ್ಮ, ನಾನ್ ತಗೋತೀನಿ ಕೊಡು. ಅಮ್ಮ ತಾಯಿ ಕಾಪಾಡಮ್ಮ, ಮಹಾತಾಯಿ ತುಳಸಿ ಅಮ್ಮ.
ಸರಿ ಭಾರತಿ, ನನಗೆ ಸ್ವಲ್ಪ ಕೆಲಸ ಇದೆ, ನಾನು ಹೋಗ್ಬಿಟ್ಟು ಬರ್ತೀನಿ. ತಿಂಡಿ ಏನು ಮಾಡೋದಕ್ಕೆ ಹೋಗ್ಬೇಡ, ನಾನು ಹೊರಗಡೆ ತಿನ್ಕೋತೀನಿ. ಹಾಂ
ಹಾ ಸರಿ ಆಯ್ತು, ಮಧ್ಯಾಹ್ನ ಊಟಕ್ಕೆ ಬರ್ತೀರಾ ಅಲ್ವಾ?
ಹಾಂ ಹಾಂ ಮಧ್ಯಾಹ್ನ ಬರ್ತೀನಿ. ಬಿಸಿ ಬಿಸಿ ರಾಗಿ ಮುದ್ದೆ ಮಾಡಿಬಿಟ್ಟು ಯಾವುದಾದ್ರೂ ಬಸ್ಸಾರು ಮಾಡಿಬಿಡು.
ಹಾ ಹಾ ಆಯ್ತು. ಒಂದಿನ ಬೆಳಗಿನ ಜಾವ ನಮ್ಮ ಕಾವ್ಯ ಅವರು ಸಾಕಿರುವಂತಹ ಹಸು, ಆ ಹಸು ಹೆಸರು ಗೌರಿ ಅಂತ. ಕಾವ್ಯಂಗೆ ಗೌರಿ ಅಂದ್ರೆ ತುಂಬಾ ಇಷ್ಟ. ಪ್ರತಿದಿನ ಬೆಳಗ್ಗೆ ನಮ್ಮ ಕಾವ್ಯನೇ ಗೌರಿ ಹಸುವಿನ ಹಾಲನ್ನ ತೆಗೆದು ಅವರಮ್ಮಂಗೆ ಕಾಫಿ ಮಾಡೋದಕ್ಕೆ ಅಂತ ತಗೊಂಡೋಗ್ ಕೊಡೋದು. ಗೌರಿನೂ ಅಷ್ಟೇ, ಕಾವ್ಯ ಅಲ್ಲದೆ ಬೇರೆ ಯಾರು ಹಾಲು ಕರಿಯಕ್ ಬಂದ್ರೂ ಯಾರ ಕೈಲೂ ಮುಟ್ಟಿಸ್ಕೊಳ್ಳೋದಿಲ್ಲ ಅವಳು. <laughs> ಅಮ್ಮ ಗೌರಿ, ಇವತ್ತು ಸ್ವಲ್ಪ ಜಾಸ್ತಿ ಹಾಲು ಕೊಡು ಗೌರಿ. ಅಮ್ಮನ ಹತ್ರ ಏನಾದ್ರೂ ಹಾಲ್ ಕೀರ್ ಮಾಡಿಸ್ಕೊಳ್ಳೋಣ ಅಂತ ಇದ್ದೀನಿ, ಯಾಕೋ ಹಾಲ್ ಕೀರ್ ತಿನ್ಬೇಕು ಅಂತ ಅನಿಸ್ತಾ ಇದೆ ಅಂತ ಗೌರಿಗೆ ಹೇಳಿ ಹಾಲ್ ಕರೀದಕ್ಕೆ ಅಂತ ಕೂರ್ತಾಳೆ. ಆಗ ಗೌರಿ ಕೂಡ ಕಾವಿ ಮಾತನ್ನ ಅರ್ಥ ಮಾಡ್ಕೊಂಡು ಒಂದ್ ಸ್ವಲ್ಪ ಜಾಸ್ತಿನೇ ಹಾಲು ಕೊಡ್ತಾಳೆ. ಗೌರಿ ಕೇಳಿದಕ್ಕಿಂತ ಹೆಚ್ಚು ಹಾಲು ಕೊಟ್ಟಿದ್ದಕ್ಕೆ ಕಾವ್ಯ ತುಂಬಾ ಖುಷಿ ಪಡ್ತಾಳೆ. ಆಗ ಗೌರಿಗೆ ಈ ರೀತಿ ಹೇಳ್ತಾಳೆ, ಗೌರಿ, ನೀನ್ ಇವತ್ತು ನಾನು ಕೇಳಿದಕ್ಕಿಂತ ಹೆಚ್ಚು ಹಾಲನ್ನೇ ಕೊಟ್ಟಿದ್ಯಾ, ಎಷ್ಟು ಚೆನ್ನಾಗಿ ಅರ್ಥ ಮಾಡ್ಕೊಂಡಿದ್ಯಲ್ವಾ ನನ್ನ ನೀನು. ಇರು, ಅಮ್ಮಂಗೆ ಹೇಳಿದ್ರೆ ತುಂಬಾ ಖುಷಿ ಪಡ್ತಾಳೆ. ಅಮ್ಮ ಇವತ್ತು ನಿನ್ಗೆ ಸ್ವಲ್ಪ ಹೆಚ್ಚಿಗೆನೆ ಹುಲ್ಲು ಹಾಕ್ತಾಳೆ ತಿನ್ನೋದಕ್ಕೆ, ಚೆನ್ನಾಗಿ ತಿಂದು ನೀನು ಗಟ್ಟಿಮುಟ್ಟಾಗಿರ್ಬೇಕು ಹಂಗಂತ ಗೌರಿಗೆ ಹೇಳ್ತಾನೆ ಕಾವ್ಯ ಅವ್ರ ಅಮ್ಮನಿಗೆ ಹಾಲು ಕೊಡೋದಕ್ಕೆ ಅಂತ ಹೋಗ್ತಾಳೆ. ಕಾವ್ಯ ಮತ್ತೆ ರಮ್ಯಾ ಅವರಮ್ಮ ಬೆಳಗಿನ ತಿಂಡಿನ ಮಾಡ್ತಾ ಇರ್ತಾರೆ. ಆಗ ಕಾವ್ಯ ಬಂದು ಅಮ್ಮನಿಗೆ ಹೇಳ್ತಾಳೆ, ಅಮ್ಮ ಅಮ್ಮ ಇಲ್ಲಿ ನೋಡಿ, ನಮ್ ಗೌರಿ ಇವತ್ತು ಹೆಚ್ಚಿಗೆ ಹಾಲು ಕೊಟ್ಟಿದ್ದಾಳೆ. ಪ್ಲೀಸ್ ಅಮ್ಮ, ಯಾಕೋ ಹಾಲು ಕೀರ್ ತಿನ್ಬೇಕು ಅಂತ ಅನಿಸ್ತಾ ಇದೆ, ಮಾಡ್ಕೊಡ್ತೀರಾ? ಹೌದೇನಮ್ಮ ಕಾವ್ಯ, ನಮ್ ಗೌರಿ ಇವತ್ತು ಹೆಚ್ಚಿಗೆ ಹಾಲು ಕೊಟ್ಲಾ? ಹಾಗಿದ್ರೆ ಅವಳಿಗೆ ಜಾಸ್ತಿ ಹುಲ್ಲು ಹಾಕ್ತೀನಿ ಇವತ್ತು. <laughs> ಹಾ ಅಮ್ಮ, ನಾನ್ ಗೌರಿಗೆ ಅದನ್ನೇ ಹೇಳ್ಬಿಟ್ಟು ಬಂದೆ. ಅಮ್ಮ ಫುಲ್ ಖುಷಿ ಪಟ್ಟು ನಿನ್ಗೆ ಇವತ್ತು ಹುಲ್ಲು ಜಾಸ್ತಿ ಹಾಕ್ತಾಳೆ, ತಿಂದು ಗಟ್ಟಿ ಮುಟ್ಟಾಗಿರು ಅಂತ. <laughs> ಸರಿ ಕಣಮ್ಮ, ಅದನ್ನ ಕೊಡಿಲಿ, ನಾನು ಹಾಲು ಕೀರ್ತಾನೆ ಮಾಡ್ಕೊಡ್ತೀನಿ ಅಂತ ಹೇಳಿ ಕಾವ್ಯನ ಹತ್ರ ಅವರಮ್ಮ ಹಾಲ್ ಕ್ಯಾನ್ನ ಇಸ್ಕೋತಾಳೆ. ಸರಿ ಹೋಗಮ್ಮ ಕಾವ್ಯ, ನೀನು ಕಾಲೇಜಿಗೆ ರೆಡಿ ಆಗು, ಟೈಮ್ ಆಯ್ತು. ಆ ರಮ್ಯಾ ಏನ್ ಮಾಡ್ತಿದ್ದಾಳೆ ಹಾಗೆ ನೋಡು. ಸರಿನಮ್ಮ ಆಯ್ತು ಅಂತ ಹೇಳ್ತಾ ಕಾವ್ಯ ಕಾಲೇಜಿಗೆ ರೆಡಿ ಆಗೋದಕ್ಕೆ ಅಂತ ಹೊರಡ್ತಾಳೆ. ಆಗ ಕಾವ್ಯ ಮತ್ತೆ ರಮ್ಯಾರಮ್ಮ ಹಾಲ್ ಕ್ಯಾನ್ನ ಅಲ್ಲಿಟ್ಟು ಹಾಲ್ ಕೀರ್ ಮಾಡೋದಕ್ಕೆ ಏನೇನ್ ಪದಾರ್ಥಗಳನ್ನ ರೆಡಿ ಮಾಡ್ಕೊಬೇಕು ಅಂತ ತಗೊಳ್ಳೋದಕ್ಕೆ ಅಂತ ಹೋಗ್ತಾಳೆ.
ನಮ್ಮ ಕಾವ್ಯಾಳ ತಂಗಿ ರಮ್ಯಾ ಕಾಲೇಜಿಗೆ ಹೋಗೋದಕ್ಕೆ ಅಂತ ಚೆನ್ನಾಗಿ ರೆಡಿ ಆಗ್ತಿರ್ತಾಳೆ. ಅವಳಿಗಂತೂ ಮೇಕಪ್ ಹುಚ್ಚೋ ಹುಚ್ಚು. ಹ್ಮ್ ನಮ್ಮಮ್ಮ, ನನ್ನ ಈ ಹೊಸ ಲಿಪ್ಸ್ಟಿಕ್ ಎಷ್ಟು ಗಮ್ ಅಂತ ಇದೆ, ತುಂಬಾ ಚೆನ್ನಾಗಿದೆ ಇದು. ಬೇಗ ಬೇಗ ಖಾಲಿ ಮಾಡ್ಬಿಟ್ಟು ಅಮ್ಮನ ಹತ್ರ ದುಡ್ಡಿಸ್ಕೊಂಡು ಇನ್ನೊಂದು ತಗೊಂಡ್ಬಿಡ್ಬೇಕು. ಅದೇ ಟೈಮ್ಗೆ ನಮ್ ಕಾವ್ಯ ರಮ್ಯಾ ಏನ್ ಮಾಡ್ತಿದ್ದಾಳೆ ಅಂತ ನೋಡೋದಕ್ಕೆ ಅಂತ ಬರ್ತಾಳೆ. ಆಗ ರಮ್ಯನ್ ನೋಡಿ ಕಾವ್ಯ ಹೀಗಂತಾಳೆ, ಏ ರಮ್ಯಾ, ಏನು ನೀನು ನಿನ್ ಮೇಕಪ್ ಇನ್ನ ಮುಗ್ದಿಲ್ವಾ? ಕಾಲೇಜಿಗೆ ಟೈಮ್ ಆಯ್ತು, ಇನ್ನ ಲಿಪ್ಸ್ಟಿಕ್ ಬಳ್ಕೊಂಡೆ ನಿಂತಿದ್ಯಲ್ಲ. ಹೇ ಕಾವ್ಯ, ನಿನ್ ಕೆಸತಿ ಹೇಳೋದು, ಇದು ನನ್ನ ಪರ್ಸನಲ್ ವಿಷಯ. ನಾನು ಲಿಪ್ಸ್ಟಿಕ್ ಆದ್ರೂ ಬಳ್ಕೋತೀನಿ, ಮುಖಕ್ಕೆಲ್ಲ ಮೆತ್ಕೋತೀನಿ. ಅಲ್ಲ, ಫಸ್ಟ್ ಆಫ್ ಆಲ್ ನಿನ್ಗೆ ನನ್ನ ಪರ್ಮಿಷನ್ ಇಲ್ದೇನೆ ನನ್ನ ರೂಮಿಗೆ ಬಾ ಅಂತ ಹೇಳ್ದವ್ರು ಯಾರು? ಆಯ್ತಾಯ್ತು ಆಯ್ತು, ಕೋಪ ಮಾಡ್ಕೊಂಬೇಡ ಬಿಡು. ನಿಂದು ಬಳ್ಕೊಳ್ಳೋದು ಮುಗ್ದಿದ್ರೆ ಅಮ್ಮ ತಿಂಡಿ ಕರಿತಾ ಇದಾರೆ ಬಾ. ಆಯ್ತಾಯ್ತು ಹೋಗೆ, ನನಗೆ ಗೊತ್ತು ಬರೋದಕ್ಕೆ. ನಿಂತರ ಹಳ್ಳಿ ಗೌರಮ್ಮನ್ ತರ ರೆಡಿ ಆಗೋದಕ್ಕೆ ನನಗೆ ಇಷ್ಟ ಇಲ್ಲ. ನನ್ನ ಹೇರ್ ಸ್ಟೈಲ್ ತಕ್ಕಂಗೆ, ನನ್ನ ಡ್ರೆಸ್ ತಕ್ಕಂಗೆ ನಾನು ರೆಡಿ ಆಗ್ಬೇಕು ಅಂತ ಅಂದ್ರೆ ಮೇಕಪ್ ತುಂಬಾ ಇಂಪಾರ್ಟೆಂಟ್. ಸರಿ ಸರಿ ಆಯ್ತು, ನಿನ್ನಿಷ್ಟ, ಏನಾದ್ರೂ ಮಾಡ್ಕೋ. ಆದ್ರೆ ಅಮ್ಮ ಕರಿ ಅಂತ ಅಂದ್ರು, ಅದಕ್ಕೆ ಕರಿತಾ ಇದ್ದೀನಿ. ತಿಂಡಿ ತಿನ್ನೋದ್ ಬೇಗ ಬರ್ಬೇಕಂತೆ. ಹಾ ರಮ್ಯಾ, ಇನ್ನೊಂದು ವಿಷಯ, ಇವತ್ತು ಗೌರಿ ಹೆಚ್ಚಿಗೆ ಹಾಲು ಕೊಟ್ಟಿದ್ದಾಳೆ, ಅದಕ್ಕೆ ಅಮ್ಮಂಗೆ ಹಾಲ್ ಕೀರ್ ಮಾಡಮ್ಮ ಅಂತ ಹೇಳಿದೀನಿ. ಹಾಲ್ ಕೀರು ಅಂತಿದ್ದಂಗೆ ರಮ್ಯಾ ಈ ರೀತಿ ಹೇಳ್ತಾಳೆ, ಹಾ ಹಾಲ್ ಕೀರಾ? ಥೂ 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 ಥೂ, ಹಾಲ್ ಕೀರು ಯಾಕೆ ಹೇಳ್ದೆ ಹಾಲ್ ಕೀರ್ ಮಾಡೋದಕ್ಕೆ? ಏ ನನಗಂತೂ ಇಷ್ಟ ಇಲ್ಲಪ್ಪ, ಹಾಲ್ ಕೀರ್ ಅಂದ್ರೆ ವಾಂತಿ ಬರುತ್ತೆ ನನ್ಗೆ. ಏ ರಮ್ಯಾ, ಒಂದೇ ಒಂದ್ಸತಿ ತಿನ್ ನೋಡು ಹೇಗಿರುತ್ತೆ ಅಂತ, ಇನ್ನೊಂದ್ಸರಿ ನೀನೇ ಕೇಳಿ ಮಾಡಿಸ್ಕೋತೀಯಾ? ಚಿ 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 ಇಲ್ಲಪ್ಪ ನನಗ್ ಬೇಡ, ನೀನೇ ತಿನ್ಕೋ ಆ ಹಾಲ್ ಕೀರ್ನ. ರಮ್ಯನ್ ಮಾತ್ ಕೇಳಿ ಕಾವ್ಯ ಏನು ಮಾತಾಡ್ದೇನೆ ಸುಮ್ನೆ ಹೋಗ್ತಾಳೆ. ಅಬ್ಬಬ್ಬ, ಹಾಲ್ ಕೀರಂತೆ, ಬಾ ಅದ್ ಹೆಂಗಾದ್ರೂ ತಿಂತಾರೋ ಅದನ್ನ ಅಂತ ಹೇಳ್ತಾ ರಮ್ಯಾ ತನ್ನ ಮೇಕಪ್ನ ಮುಂದುವರಿಸ್ತಾಳೆ. ಇಲ್ಲಿ ಕಾವ್ಯ ಮತ್ತು ರಮ್ಯಾರಮ್ಮ ಅವ್ರ ಗಂಡನ ಹತ್ರ ಬಂದು ಹೀಗೆ ಹೇಳ್ತಾಳೆ, ರೀ ಇಲ್ಲೋಡಿ, ನಮ್ ಗೌರಿ ಇವತ್ತು ಹೆಚ್ಚಿಗೆ ಹಾಲು ಕೊಟ್ಟಿದ್ದಾಳಂತೆ, ಅದಕ್ಕೆ ನಮ್ ಕಾವ್ಯ ಅಮ್ಮ ಹಾಲ್ ಕೀರ್ ಮಾಡ್ಕೊಡಮ್ಮ ಅಂತ ಕೇಳಿದ್ಲು. ಹಾಲ್ ಕೀರಿಗೆ ಎಷ್ಟು ಬೇಕೋ ಅಷ್ಟು ಎತ್ತಿಟ್ಕೊಂಡಿದೀನಿ, ಆದ್ರೆ ಇನ್ನೊಂದ್ ಸ್ವಲ್ಪ ಮಿಕ್ಕಿದೆ, ಸುಮ್ನೆ ವೇಸ್ಟ್ ಆಗುತ್ತಲ್ವಾ, ಇದನ್ನ ತಗೊಂಡ್ ಹೋಗಿ ನಿಮ್ ತಂಗಿ ಮನೆಗೆ ಕೊಟ್ ಬನ್ರಿ, ಅವ್ರು ಎಂತಾದ್ರೂ ಯೂಸ್ ಮಾಡ್ಕೊಳ್ಳಿ, ಹಾಲಲ್ವಾ.
ಹೌದೇನೆ ಭಾರತಿ, ಗೌರಿ ಇವತ್ತು ಹೆಚ್ಚಿಗೆ ಹಾಲು ಕೊಟ್ಬಿಟ್ಲಾ? ಹ್ಮ್ ಸರಿ ಕೊಡು, ತಗೊಂಡೋಗಿ ಕೊಟ್ಬಿಟ್ಟು ಬರ್ತೀನಿ.
ಹಂಗಂತ ಹೇಳ್ತಾ ವಿಷ್ಣು ಭಾರತಿ ಹತ್ರ ಹಾಲಿನ ಕ್ಯಾನ್ನ ಇಸ್ಕೊಂಡು ತನ್ನ ತಂಗಿ ಮನೆಗೆ ಕೊಡೋದಕ್ಕೆ ಅಂತ ಹೊರಡ್ತಾನೆ. ಆಗ ಹಿಂದೆನೆ ಕಾವ್ಯ ಬರ್ತಾಳೆ. ಅಮ್ಮ, ಅಪ್ಪ ಎಲ್ಲಿ ಹೊರಟ್ರು? ಕೈಯಲ್ಲಿ ಹಾಲಿನ ಕ್ಯಾನ್ ಇದ್ದಂಗಿತ್ತು. ಹೌದಮ್ಮ ಕಾವ್ಯ, ಹಾಲು ಜಾಸ್ತಿ ಆಯ್ತು, ನೀನ್ ಹೇಳ್ದಾಗೆ ಹಾಲಿನ ಕಿರು ಮಾಡಾಯ್ತು. ಮತ್ತೆ ನಮಗೆ ಕಾಫಿಗಂತ ಸ್ವಲ್ಪ ಹಾಲು ಎತ್ತಿಟ್ಟಿದೀನಿ, ಇನ್ನ ಉಳ್ದಿರೋ ಹಾಲ್ನ ನಿಮ್ಮ ಅತ್ತೆ ಮನೆಗೆ ಕೊಟ್ಬಿಟ್ಟು ಬನ್ನಿ ಅಂತ ಕಳ್ಸಿದೀನಿ. ಓ ಹೌದಮ್ಮ, ಒಳ್ಳೇದಾಯ್ತು ಬಿಡಿ. ಸರಿ, ರಮ್ಯಾ ಏನ್ ಮಾಡ್ತಿದ್ದಾಳಮ್ಮ? ರೆಡಿ ಆದ್ಲು ತಾನೆ? <laughs> ಅಮ್ಮ, ಅವಳ ಬಗ್ಗೆ ನಿಮಗ್ ಗೊತ್ತೇ ಗೊತ್ತಲ್ಲ, ಮೇಕಪ್ ಮಾಡ್ಕೊಂಡು ನಿಂತಿದ್ದಾಳೆ, ಲಿಪ್ಸ್ಟಿಕ್ ಹಾಕೊಂಡಿರೋದ್ರ ಮೇಲೆ ಹಾಕೊಂಡು ಹಾಕೊಂಡು ರುಬ್ಕೋತಿದ್ದಾಳೆ ಅವಳು. ಅತ್ತಿ ಆಯ್ತು ಅವಳ್ದು, ಕಾಲೇಜಿಗೆ ಟೈಮ್ ಆಯ್ತು, ತಿಂಡಿ ತಿನ್ನಕ್ಕೂ ಬರ್ದೆ ಇನ್ನೂ ರೆಡಿ ಆಗ್ತಾ ನಿಂತಿದ್ದಾಳ. ನೀನ್ ಹೇಳೋದಲ್ವಾ ಕಾವ್ಯ, ಅಮ್ಮ ಕರಿತಾ ಇದ್ದಾರೆ ತಿಂಡಿ ತಿನ್ನೋದಕ್ಕೆ ಅಂತ. ಅಮ್ಮ, ನಾನ್ ಹೇಳ್ದೆ, ನನ್ ಮಾತು ಎಲ್ಲಿ ಕೇಳ್ತಾಳ ಅವಳು, ಬರ್ತೀನಿ ನೀನ್ ಹೋಗು ಅಂತ ಮಕ್ ಕೊಡ್ದಂಗೆ ಹೇಳಿದ್ಲು. ನಾನು ಅದಕ್ಕೆ ಬಂದ್ಬಿಟ್ನಪ್ಪ. ಆಮೇಲೆ ಹಾಲ್ ಕೀರ್ ಮಾಡಿದಾರೆ ಅಮ್ಮ ಬಾರೆ ಅಂತ ಕರ್ದೆ, ಅದಕ್ಕೆ ಅವಳು ಏನು ಹಾಲ್ ಕೀರ, ಥೂ ಅದೇನ್ ತಿಂತೀರಾ ಹಾಲ್ ಕೀರ್ನ, ನನಗಂತೂ ಇಷ್ಟ ಇಲ್ಲಪ್ಪ, ನನಗ್ ಬೇಡ ಅಂತ ಹೇಳ್ಬಿಟ್ಲಮ್ಮ. ಅದಕ್ಕೆ ನಾನು ಬಂದೆ. ಹೋಗ್ಲಿ ಬಿಡು, ಏನಾದ್ರೂ ಮಾಡ್ಕೊಳ್ಳಿ. ಸರಿ ಬಾ, ನೀನ್ ತಿಂಡಿ ತಿನ್ನು, ಅವಳು ಯಾವಾಗಾದ್ರೂ ಬಂದು ತಿನ್ಕೊಳ್ಳಿ ಅಂತ ಹೇಳ್ತಾ ಭಾರತಿ ಸೀದಾ ಹಾಲ್ಗೆ ಹೋಗ್ತಾಳೆ.
ಕಾವ್ಯ ಮತ್ತೆ ಅವರಮ್ಮ ಇಬ್ರು ಕುತ್ಕೊಂಡು ಬಿಸಿಬೇಳೆ ಬಾತ್ನ ತಿಂತಾ ಇರ್ತಾರೆ. ಅಮ್ಮ, ನೀನ್ ಮಾಡಿರೋ ಬಿಸಿಬೇಳೆ ಬಾತ್ ಅಂತೂ ತುಂಬಾ ಚೆನ್ನಾಗಿದೆ ಅಮ್ಮ, ಸೂಪರ್ ಆಗಿದೆ. ನನಗೂ ಹೇಳ್ಕೊಡಮ್ಮ, ನಾನು ಕಲ್ತ್ಕೋತೀನಿ. ಹಾ ಕಾವ್ಯ, ನೆಕ್ಸ್ಟ್ ಟೈಮ್ ಮಾಡುವಾಗ ನನ್ನ ಜೊತೆಲೇ ಬಾ, ನೋಡಿ ಕಲ್ತ್ಕೋ. ಸರಿನಮ್ಮ, ಆಯ್ತು. ಭಾರತಿಗೆ ಮಗಳು ಅಡಿಗೆ ಕಲಿಬೇಕು ಅಂತ ಆಸಕ್ತಿ ತೋರಿಸಿರೋದು ನೋಡಿ ತುಂಬಾ ಖುಷಿ ಆಗುತ್ತೆ. ನನ್ನ ಮಗಳು ಇಷ್ಟು ಬೇಗ ದೊಡ್ಡೋಳಾಗ್ಬಿಟ್ಲಾ, ನಾನ್ ಕೈ ತುತ್ತಿ ತಿನ್ಸಿ ಬೆಳೆಸ್ತಿದ್ದ ಮಗಳು ಈಗ ಅಮ್ಮ ನಾನೇ ಮಾಡ್ತೀನಿ ಅಡಿಗೆನ ಅಂತ ಹೇಳೋ ಮಟ್ಟಿಗೆ ಹಾಕ್ಬಿಡ್ಲಾ ಅಂತ ತುಂಬಾ ಖುಷಿ ಪಡ್ತಾಳೆ ಮನಸ್ಸಿನಲ್ಲೇ. ಅದೇ ಟೈಮ್ಗೆ ರಮ್ಯಾ ಬರ್ತಾಳೆ. ಓ ರಮ್ಯಾ, ಮುಗಿತಾ ನಿನ್ ಮೇಕಪ್ಪು? ಕಾವ್ಯನ್ ಮಾತು ಕೇಳಿ ರಮ್ಯಾಗೆ ಬಹಳ ಕೋಪ ಬರುತ್ತೆ. ಹೇ ಕಾವ್ಯ, ಏನೇ ನನ್ನೇನ್ ಹಂಗಸ್ತಿದ್ಯೇನೆ ನೀನು? ರಮ್ಯಾ, ಅವಳೆ ನಿನ್ನೇನ್ ಹಂಗಸಿದ್ಲು? ಅಲ್ಲ, ಕಾಲೇಜ್ ಟೈಮ್ ಆಯ್ತು ಅಂತ ಗೊತ್ತಿದ್ರು ಮೇಕಪ್ ಮಾಡ್ತಾ ಕೂತಿದ್ಯಲ್ಲ ಅಲ್ಲಿ ಒಳಗಡೆ. ಬೇಗ ಬರ್ಬೇಕು, ತಿಂಡಿ ತಿಂದು ಕಾಲೇಜ್ಗೆ ಹೋಗ್ಬೇಕು ಅಂತ ಗೊತ್ತಾಗಲ್ವಾ ನಿನ್ಗೆ? ಬಾ ಕೂತ್ಕೋ ಬಾ, ತಿಂಡಿ ಹಾಕೊಡ್ತೀನಿ. ನನಗೇನ್ ತಿಂಡಿ ಬೇಡ, ಅದೇನು ಹಾಲು ಖೀರ್ ಮಾಡಿದಿರಲ್ಲ ನೀವೇ ತಿನ್ಕೊಳ್ಳಿ. ಏ ಇಲ್ಲ ಬಾರೆ, ಬಿಸಿಬೇಳೆ ಬಾತ್ ಮಾಡಿದೀನಿ, ಅದನ್ನ ತಿನ್ನು ಬಾ. ನನಗೇನು ಬೇಡಮ್ಮ, ನನಗೆ ದುಡ್ಡು ಕೊಡಿ, ನಾನು ಹೊರಗಡೆನೆ ತಿನ್ಕೋತೀನಿ. ಏನು ದುಡ್ಡ? ಏನ್ ನಾವು ದುಡ್ಡಿನ ಗಿಡ ನೆಟ್ಟಿದೀವಾ ನೀನ್ ಕೇಳ್ ಕೇಳ್ದಾಗೆಲ್ಲ ದುಡ್ಡು ತಂದ್ಕೊಡೋದಕ್ಕೆ? ಮನೇಲಿ ಅಡಿಗೆ ಮಾಡಿದೀನಿ ತಾನೆ, ತಿನ್ನು. ಇಲ್ಲಮ್ಮ, ನನಗೆ ಮನೆ ಊಟ ಬೇಡ. ಅದು ನಿನ್ ಮಗಳಿಗೆ ಇಷ್ಟ ಆಗಿರೋಂಥದ್ದೇ ಮಾಡಿದ್ಯಾ ಬಿಸಿಬೇಳೆ ಬಾತು. ನನಗೆ ಇಷ್ಟ ಆಗಿರೋದು ನೀನ್ ಮಾಡೋದು ಇಲ್ಲ, ನನಗೆ ಕೇಳೋದು ಇಲ್ಲ. ಅದೇ ಟೈಮ್ಗೆ ರಮ್ಯಾ ಮತ್ತು ಕಾವ್ಯರಪ್ಪ ಬರ್ತಾರೆ.
ಅಯ್ಯೋ ಅಯ್ಯೋ, ಏನಾಯ್ತು? ಏನಿದು ಗಲಾಟೆ?
ನೋಡಿ ನೋಡಿ ಅವಳ ದುರಂಕಾರನ. ಅಲ್ಲ, ಬಿಸಿಬೇಳೆ ಬಾತ್ ತಿನ್ಬಾರೆ ಅಂತ ಅಂದ್ರೆ ನನಗೆ ಬಿಸಿಬೇಳೆ ಬಾತ್ ಅಂದ್ರೆ ಇಷ್ಟ ಇಲ್ಲ, ಹಾಲ್ ಖೀರ್ ಮಾಡಿದ್ರ ಅದು ಇಷ್ಟ ಇಲ್ಲ, ನಿನ್ ದೊಡ್ಡ ಮಗಳಿಗೆ ಏನ್ ಬೇಕೋ ಅದನ್ನ ಮಾತ್ರ ಮಾಡ್ತೀಯ ನೀನು, ನನ್ನನ್ನು ಕೇಳೋದೇ ಇಲ್ಲ ಅಂತ ಹೇಗ್ ಮಾತಾಡ್ತಿದ್ದಾಳೆ ನೋಡಿ. ಅದು ಅಲ್ಲದೆ ನನ್ ಮನೆ ಊಟ ತಿನ್ನೋದಿಲ್ಲ, ನನಗೆ ದುಡ್ಡು ಕೊಡಿ, ನಾನು ಹೊರಗಡೆ ತಿನ್ಕೋತೀನಿ ಅಂತಾಳೆ.
ಯಾಕಮ್ಮ ರಮ್ಯಾ, ಯಾಕಮ್ಮ ಬೆಳಿಗ್ಗೆ ಬೆಳಿಗ್ಗೆನೆ ಗಲಾಟಿ? ಹಾ, ಬಿಸಿಬೇಳೆ ಬಾತ್ ತಿಂತೀಯಲ್ಲ ನೀನು, ಒಂದು ಸ್ವಲ್ಪ ತಿಂದೋಗ್ಬಾರ್ದ ಕಂದ?
ನೋಡಪ್ಪ, ನನ್ಗೆ ಬಿಸಿಬೇಳೆ ಬಾತ್ ಬೇಡ, ನನಗೆ ಕಾಸು ಕೊಡಿಯಪ್ಪ, ನಾನು ಹೊರಗಡೆ ತಿನ್ಕೋತೀನಿ, ನನಗೆ ಮಸಾಲೆ ದೋಸೆ ತಿನ್ಬೇಕನ್ನಿಸ್ತಾ ಇದೆ. ಹೇ ರಮ್ಯಾ, ಏನೇ ನೀನು ಏನೇನೋ ಮಾತಾಡ್ತೀಯಲ್ಲ? ನಿನ್ನೆ ಕೇಳಿದಕ್ಕೆ ಅಮ್ಮ ನಿಮ್ಗೆ ಏನ್ ಬೇಕೋ ಅದನ್ನ ಮಾಡಿ ಅಮ್ಮ, ನಾನು ತಿಂತೀನಿ ಅಂತ ಹೇಳ್ಬಿಟ್ಟು ಇವಾಗ ನೋಡಿದ್ರೆ ಮಸಾಲೆ ದೋಸೆ ಬೇಕು ಅಂತ ಹೇಳ್ತಿದ್ಯಲ್ಲ. ನಿನ್ನೆನೆ ಕೇಳಿದಿದ್ರೆ ಅಕ್ಕಿ ನೆನಾಗ್ತಿರ್ಲಿಲ್ವಾ ನಾನು ದೋಸೆಗೆ? ಅಮ್ಮನ್ ಮಾತು ಕೇಳಿ ರಮ್ಯಾ ಈ ರೀತಿ ಉತ್ತರ ಕೊಡ್ತಾಳೆ. ಅಮ್ಮ, ನೀನ್ ನಿನ್ನೆ ನನ್ನ ಹತ್ರ ಕೇಳಿದಾಗ ಪ್ರೀತಿಯಿಂದ ಕೇಳ್ದೆ, ಆದ್ರೆ ಈಗ ನೀನು ಆ ರೀತಿ ಇಲ್ಲ, ಕೋಪದಲ್ಲಿ ಕೇಳ್ತಿದ್ಯಾ, ಅದಕ್ಕೆ ಅದಕ್ಕೆ ನನಗೆ ಬೇಡ. ಹಿಂಗೆ ಮಾತಾಡ್ತೀರಿ ನೀನು, ಎರಡು ಬಿಡ್ತೀನಿ ನಿನಗೆ. ನೋಡಪ್ಪ ನೋಡಪ್ಪ, ನೀನು ನೀನೇ ನೋಡು ಕಣ್ಣಾರೆ, ಅಮ್ಮ ನೋಡು ನನಗೆ ಹೇಗೆ ಅಂತ ಇದ್ದಾಳೆ ಅಂತ, ಎರಡು ಬಿಡ್ತಾಳಂತೆ ನನಗೆ. ಹಾ, ನೀನ್ ನೋಡ್ಕೊಂಡು ಸುಮ್ಮನೆ ಇದೆಯಲ್ಲ, ನಾನು ನಿನ್ ಮುದ್ದಿನ ಮಗಳಲ್ವಾ? ಹಂಗಂತಾನೆ ರಮ್ಯಾರಪ್ಪ ಹೀಗೆ ಹೇಳ್ತಾನೆ.
ಅಯ್ಯೋ, ನನಗಂತೂ ತಲೆ ಕೆಟ್ಟೋಗ್ತದಪ್ಪ. ಮನೆ ಒಳಗಡೆ ಅದು ಯಾಕನ ಇದೀನೋ ಅನ್ಸ್ಬಿಟ್ಟೈತೆ ನನಗೆ.
ನೋಡಪ್ಪ, ನೀವ್ ಇವಾಗ ದುಡ್ಡು ಕೊಟ್ರೆ ನಾನು ಊಟನಾದ್ರೂ ಮಾಡ್ತೀನಿ, ಇಲ್ಲ ಅಂದ್ರೆ ಹೀಗೆ ಹೀಗೆ ಉಪವಾಸ ಹೋಗ್ತೀನಿ ನಾನು.
ಅಯ್ಯೋ ಬೇಡ ಕಣಮ್ಮ ರಮ್ಯಾ, ಉಪವಾಸ ಹೋಗ್ಬಾರ್ದು. ನೀನು ಹಿಂಗೆ ಗುಂಡು ಗುಂಡಗಿದ್ರೇನೆ ನನ್ನ ಮಗಳು ಚೆನ್ನಾಗಿ ಕಾಣಿಸೋದು. ಹಿಂಗೆಲ್ಲ ಊಟ ಬಿಟ್ಬಿಟ್ರೆ ಸಣ್ಣ ಕೊಣಕ್ಲಿ ಕಡ್ಡಿಯಾಗಿ ಹೋಗ್ತೀಯ. ಬೇಡ ಕಣವ, ಆಯ್ತಿರು, ಕಾಸು ತಾನೆ ಕೊಡ್ತೀನಿ, ಹೊರಗಡೆನಾದರೂ ತಿನ್ನು ಹೊಟ್ಟೆ ತುಂಬ.
ಹಂಗಂತ ಹೇಳಿ ಮಗಳಿಗೆ ದುಡ್ಡನ್ನ ಕೊಡ್ತಾನೆ. ಅಪ್ಪ ತುಂಬಾ thanks ಅಪ್ಪ, ನನ್ ಮುದ್ದಿನಪ್ಪ ನೀವು. ಸರಿನಪ್ಪ, ನಾನು ಕಾಲೇಜಿಗೆ ಹೋಗ್ಬಿಟ್ಟು ಬರ್ತೀನಿ. ಹೇ ರಮ್ಯಾ, ಇರು ಒಂದ್ ನಿಮಿಷ, ಕಾವ್ಯ ನೀನು ಇಬ್ರು ಹೋಗೋರಂತೆ. ಇಲ್ಲ ಅಮ್ಮ, ಅವಳು ಬೇಕಾದ್ರೆ ಆಮೇಲೆ ಬರ್ಲಿ, ನನಗೆ ಹೊಟ್ಟೆ ಹಸಿತಾ ಇದೆ, ನಾನು ಏನಾದ್ರು ತಿನ್ಬೇಕು, ನಾನು ಹೊರಡ್ತೀನಿ ಅಂತ ಹೇಳ್ತಾ ರಮ್ಯಾ ಅವಳ ಪಾಡಿಗೆ ಅವಳು ಕಾಲೇಜಿಗೆ ಹೊರಡ್ತಾಳೆ. ಸರಿ ಅಮ್ಮ, ನಾನು ಹೊರಡ್ತೀನಿ ಕಾಲೇಜಿಗೆ, ಟೈಮ್ ಆಯ್ತು. ಸರಿ ಕಣಮ್ಮ ಕಾವ್ಯ, ನೀನ್ ಹೋಗ್ಬಿಟ್ ಬಾ, ಹುಷಾರು, ಮತ್ತೆ ಕಾಲೇಜಲ್ಲಿ ಅವಳ ಮೇಲೆ ಒಂದು ಕಣ್ಣಿಟ್ಟಿರು. ಹಾ ಸರಿ ಅಮ್ಮ, ಆಯ್ತು. ಸರಿಯಪ್ಪ, ನಾನು ಕಾಲೇಜಿಗೆ ಹೋಗ್ಬಿಟ್ಟು ಬರ್ತೀನಿ.
ಸರಿನಮ್ಮ, ನಿನ್ನ ತಂಗಿನ ಚೆನ್ನಾಗಿ ನೋಡ್ಕೊಳಮ್ಮ. ಅವಳು ನಿನ್ನಂಗಲ್ಲ, ಸ್ವಲ್ಪ ಕೋಪಿಸ್ದೆ.
ಸರಿನಪ್ಪ, ಆಯ್ತು. ಅಪ್ಪ ಹೇಳಿದ್ದಕ್ಕೆ ಆಯ್ತು ಅಂತ ಹೇಳಿ ಕಾವ್ಯ ಅವಳು ಕೂಡ ಕಾಲೇಜಿಗೆ ಹೊರಡ್ತಾಳೆ. ರೀ ಅಲ್ಲ, ನೀವು ರಮ್ಮಿಂಗ್ ಬುದ್ಧಿ ಹೇಳದ್ಬಿಟ್ಟು ಕಾವ್ಯಂಗೆ ಹೇಳ್ತೀರಲ್ಲ, ಚೆನ್ನಾಗಿ ನೋಡ್ಕೊಳಮ್ಮ ಅವಳನ್ನ ಅಂತ. ಚಿಕ್ಕ ಮಗಳಿಗೆ ಮುದ್ದು ಮಾಡಿ ಮುದ್ದು ಮಾಡಿ ಹಾಳು ಮಾಡ್ತಿದ್ದೀರಾ ನೀವು.
ಭಾರತಿ, ಏನಾಗಲ್ಲ ಬಿಡು, ಹೋಗ್ತಾ ಹೋಗ್ತಾ ಸರಿ ಹೋಗ್ತಾಳೆ ಅವಳು.
ಏನ್ ಹೋಗ್ತಾ ಹೋಗ್ತಾ ಸರಿ ಹೋಗ್ತಾಳಪ್ಪ. ನನಗಂತೂ ಇವರಿಬ್ರನ್ನು ನೋಡಿದ್ರೆ ಭಯ ಆಗುತ್ತೆ. ಆದ್ರೆ ಕಾವಿನ ಬಗ್ಗೆ ನನ್ಗೆ ಅಷ್ಟೊಂದು ತಲೆ ಕೆಡಿಸ್ಕೊಳ್ಳೋದಿಲ್ಲ, ಆದ್ರೆ ರಮ್ಯನ್ ಬಗ್ಗೆ ತುಂಬಾ ಭಯ ಆಗುತ್ತೆ ರೀ. ಹೀಗೆ ಹೋದ್ರೆ ಅವಳು ಹೇಗೆ ಹೇಳಿ? ನಮ್ಮ ಮಾತು ಒಂದ್ ಸ್ವಲ್ಪನೂ ಕೇಳೋದಿಲ್ಲ, ಅಷ್ಟು ಹಠಮಾರಿ. ಹಾಗಿದ್ದೆ ಆಗ್ಬೇಕು ಅಂದ್ರೆ ನಡೆಯುತ್ತಾ? ನಾಳೆ ದಿನ ಮದ್ವೆ ಆದ್ರೆ ಏನ್ ಕತೆ, ನಮ್ಮನ್ ಬೈಕೋತಾರೆ.
ನೋಡೋಣ ಬಿಡು, ಫಸ್ಟು ಅಕ್ಕನ ಮದುವೆ ಆದ್ಮೇಲೆ ತಾನೇ ತಂಗಿ ಮದುವೆ, ಕಲ್ತ್ಕೋತಾಳೆ.
ವಿಷ್ಣು ಈ ರೀತಿ ಹೇಳಿ ಭಾರತಿ ಬಾಯಿನ ಮುಚ್ಚಿಸ್ತಾನೆ. ಆದ್ರೆ ವಿಷ್ಣುಗೆ ದೊಡ್ಡ ಮಗಳಿಗಿಂತ ಚಿಕ್ಕ ಮಗಳ ಮೇಲೆ ಪ್ರೀತಿ ಜಾಸ್ತಿ. ಫ್ರೆಂಡ್ಸ್, ನಿಮ್ಮೆಲ್ಲರಿಗೂ ಈ ವಿಡಿಯೋ ಇಷ್ಟ ಆಗ್ತಿದೆ ಅಂತ ಅನ್ಕೊಂಡಿದ್ದೀನಿ. ಇಷ್ಟ ಆಗ್ತಿದ್ರೆ ಲೈಕ್, ಶೇರ್, ಕಮೆಂಟ್ ಮಾಡೋದನ್ನ ಮರಿಬೇಡಿ. ಯಾರೆಲ್ಲ ಹೊಸದಾಗಿ ನೋಡ್ತಿದ್ದೀರಾ ಸಬ್ಸ್ಕ್ರೈಬ್ ಮಾಡ್ದೇನೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ನಮ್ಮ ಚಾನಲ್ಗೆ ಸಪೋರ್ಟ್ ಮಾಡಿ. ನಿಮ್ಮ ಅನಿಸಿಕೆಗಳನ್ನ ಕಮೆಂಟ್ಸ್ ಮುಖಾಂತರ ತಿಳಿಸಿ, ನನ್ನ ಪ್ರತಿಯೊಬ್ಬರಿಗೂ ರಿಪ್ಲೈ ಮಾಡ್ತೀನಿ. ಮುಂದಿನ ವಿಡಿಯೋದಲ್ಲಿ ನಮ್ಮ ಈ ಸ್ಟೋರಿ ಕಂಟಿನ್ಯೂ ಆಗುತ್ತೆ, ತಪ್ಪದೆ ನೋಡಿ. ಅಲ್ಲಿವರೆಗೂ ಬಾಯ್.
ಹಾಯ್ ಫ್ರೆಂಡ್ಸ್, ನಮಸ್ತೆ. ಇದೇನಪ್ಪ ಮೂರು ಜನ ಒಂದೇ ಥರ ಇದ್ದಾರಲ್ಲ ಅಂತ ನೋಡ್ತಾ ಇದ್ದೀರಾ? ನನ್ನ ಹೆಸರು ಕಾವ್ಯ, ನನ್ನ ಹೆಸರು ರಮ್ಯಾ, ನಾನು ಇವರಿಬ್ಬರು ತಾಯಿ ಭಾರತಿ. ನೋಡಿದ್ರಲ್ಲ ಫ್ರೆಂಡ್ಸ್, ವಿಷಯ ಏನಪ್ಪ ಅಂತ ಅಂದರೆ, ನಮ್ಮದು ಇನ್ನೊಂದು ಚಾನಲ್ ಇತ್ತು, M S N cartoon Kannada channel ಅಂತ. ಅದರಲ್ಲಿ ನಾವು ನಮ್ಮ ಸ್ಟೋರಿನ ಹಾಕ್ತಾ ಇದ್ವಿ. ಅಂದರೆ ಅವಳಿ ಜವಳಿ ಅಕ್ಕ ತಂಗಿಯರ ಕತೆ ಅಂತ ನಿಮ್ಮೆಲ್ಲರಿಗೂ ಗೊತ್ತಿದೆ, ಗೊತ್ತಿಲ್ಲದಿರೋರಿಗೆ ಇನ್ಮೇಲೆ ಗೊತ್ತಾಗುತ್ತೆ. ಆ ಎರಡನೇ ಚಾನಲ್ ಸ್ವಲ್ಪ ಪ್ರಾಬ್ಲಮ್ ಆಗಿದೆ ಫ್ರೆಂಡ್ಸ್, ಹಾಗಾಗಿ ಅದರಲ್ಲಿ ವೀಡಿಯೋಸ್ನ ಕಂಟಿನ್ಯೂ ಮಾಡೋಕ್ಕಾಗ್ತಿಲ್ಲ. ತುಂಬ ಜನ ಸಬ್ಸ್ಕ್ರೈಬರ್ಸು ವೀಡಿಯೋ ಯಾಕೆ ಹಾಕ್ತಾ ಇಲ್ಲ ಅಂತ ಮೆಸೇಜ್ ಹಾಕ್ತಾಯಿದ್ರು. ಚಾನಲ್ ಪ್ರಾಬ್ಲಮ್ ಆಗಿರೋದ್ರಿಂದ ವೀಡಿಯೋಸ್ನ ಹಾಕೋದಕ್ಕಾಗ್ತಾ ಇಲ್ಲ. ಅದಕ್ಕೆ ಅದರಲ್ಲಿ ಹಾಕೋ ವೀಡಿಯೋಸ್ನ ಈ ಚಾನಲಲ್ಲೇ ಕಂಟಿನ್ಯೂ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಹಾಗಂತ ಈಗ ಬರ್ತಿರೋ ಸ್ಟೋರಿ ಸ್ಟಾಪ್ ಆಗೋದಿಲ್ಲ, ಇದು ಕೂಡ ಕಂಟಿನ್ಯೂ ಆಗುತ್ತೆ. ಈಗ ಬರ್ತಿರೋ ಸ್ಟೋರಿ ಲಕ್ಷ್ಮಿ ವೆಡ್ಸ್ ರವಿ ಅಂತ. ಆ ಸ್ಟೋರಿ ಕಂಟಿನ್ಯೂ ಆಗೋದು ಹಾಗೆ ಆಗುತ್ತೆ, ಬೆಳಗ್ಗೆ ಆರು ಗಂಟೆಗೆ ಎಪಿಸೋಡು. ಈ ಸ್ಟೋರಿನೂ ಕೂಡ ಇದೇ ಚಾನಲಲ್ಲೇ ಕಂಟಿನ್ಯೂ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಹೆಸರು ಕೊಟ್ಟಿರ್ತೀನಿ ನಾನು ಟೈಟಲಲ್ಲಿ, ದಯವಿಟ್ಟು ಕನ್ಫ್ಯೂಷನ್ ಮಾಡ್ಕೊಬೇಡಿ, ಟೈಟಲ್ ನೋಡಿ ಅರ್ಥ ಮಾಡ್ಕೊಳ್ಳಿ. ಇನ್ನೊಂದು ಚಾನಲ್ ಪ್ರಾಬ್ಲಮ್ ಆಗಿಲ್ಲ ಅಂದಿದ್ರೆ ಖಂಡಿತವಾಗ್ಲೂ ಅದರಲ್ಲಿ ಬೇರೆ ಸ್ಟೋರಿ, ಇದರಲ್ಲಿ ಬೇರೆ ಸ್ಟೋರಿ ಹಾಕ್ತಾಯಿದ್ದೆ. ಎರಡರಲ್ಲೂ ಮೇಂಟೈನ್ ಮಾಡೋಕ್ಕೆ ನನಗೂ ಕಷ್ಟ ಆಗ್ತಾಯಿದೆ, ಹಾಗಾಗಿ ಒಂದರಲ್ಲೇ ಕಂಟಿನ್ಯೂ ಮಾಡ್ಕೊಂಡು ಹೋಗೋಣ ಅಂತ. ಈ ಅವಳಿ ಜವಳಿ ಅಕ್ಕ ತಂಗಿಯರ ಕತೆ ಕೂಡ ತುಂಬಾ ಚೆನ್ನಾಗಿದೆ. ತುಂಬ ಜನ ಆ ಸ್ಟೋರಿನ ನೋಡಿಲ್ಲ ಅಂತ ಅನ್ಕೋತೀನಿ. ಹಾಗಾಗಿ ಇದರಲ್ಲಿ ನಾನು ಮೊದಲನೇ ಎಪಿಸೋಡಿಂದ ಕಂಟಿನ್ಯೂ ಮಾಡ್ತೀನಿ. ಯಾರ್ಯಾರೆಲ್ಲ ನೋಡಿಲ್ಲ ಈ ಈ ಚಾನಲಲ್ಲಿರೋರು, ಅಂದರೆ ಈ ಚಾನಲಲ್ಲಿ ಸಬ್ಸ್ಕ್ರೈಬ್ ಆಗಿರೋರು ಯಾರ್ಯಾರೆಲ್ಲ ಆ ಸ್ಟೋರಿ ನೋಡಿಲ್ಲ ಅವರು ನೋಡ್ಬೋದು ಮೊದಲಿಂದ.
ನೋಡಿರೋರು ದಯವಿಟ್ಟು ಸ್ವಲ್ಪ ದಿನ ವೆಯ್ಟ್ ಮಾಡಿ, ಸ್ಟೋರಿನ ಮುಗಿಸ್ಬಿಡ್ತೀನಿ. ಅಂದರೆ ಹೊಸ್ದಾಗಿ ನೋಡ್ತಿರೋರು ಫುಲ್ ಎಪಿಸೋಡ್ನ ನೋಡಿಬಿಡ್ಲಿ, ನಿಮಗೂ ಇಷ್ಟ ಇದ್ದರೆ ನೋಡ್ಬೋದು. ತುಂಬ ದಿನ ಗ್ಯಾಪ್ ಆಗಿರೋದ್ರಿಂದ ಸ್ಟೋರಿ ಮರ್ತೋಗಿರುತ್ತೆ. ಹಾಗಾಗಿ ಹೊಸಬ್ರಾಗ್ಬೋದು, ಹಳೇಬ್ರಾಗ್ಬೋದು, ಯಾರ್ಯಾರೆಲ್ಲ ನಮ್ಮ ವೀಡಿಯೋಸ್ನ ನೋಡ್ತಿದ್ದೀರಾ ನೋಡಿ ಖುಷಿ ಪಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನು ಮರಿಬೇಡಿ. ಈ ಅವಳಿ ಜವಳಿ ಅಕ್ಕ ತಂಗಿರ ಕಥೆನ ನಾನು ದಿನಕ್ಕೆ ಎರಡು ಎಪಿಸೋಡ್ ಹಾಕ್ತಾ ಇದ್ದೀನಿ, ನೋಡಿ ಫ್ರೆಂಡ್ಸ್, ಸಪೋರ್ಟ್ ಮಾಡಿ. ರವಿ ವೆಡ್ಸ್ ಲಕ್ಷ್ಮಿ ಎಪಿಸೋಡ್ನ ನಾನು ಬೆಳಿಗ್ಗೆ ಆರು ಗಂಟೆಗೆ ಪ್ರಸಾರ ಮಾಡ್ತೀನಿ. ಹಾಗೆ ಅವಳಿ ಜವಳಿ ಅಕ್ಕ ತಂಗಿಯರ ಕಥೆನ ಮಧ್ಯಾಹ್ನ ಒಂದು ಗಂಟೆಗೆ ಹಾಗೆ ಸಂಜೆ ಆರು ಗಂಟೆಗೆ ಎರಡು ಎಪಿಸೋಡ್ನ ಪ್ರಸಾರ ಮಾಡ್ತೀನಿ. ತಪ್ಪದೇ ನೋಡಿ, ದಿನಕ್ಕೆ ಮೂರು ಎಪಿಸೋಡ್ ಸಿಗುತ್ತೆ ನಮ್ಮ ಈ ಒಂದು ಚಾನಲಿಂದ. ಆದರೆ ಎರಡು ರೀತಿಯ ಸ್ಟೋರಿ ಆಗಿರುತ್ತೆ, ದಯವಿಟ್ಟು ಕನ್ಫ್ಯೂಷನ್ ಮಾಡ್ಕೊಂಬೇಡಿ. ಆದಷ್ಟು ನಮ್ಮ ವಿಡಿಯೋಸ್ನ ಶೇರ್ ಮಾಡಿ. ಇವತ್ತು ಮಧ್ಯಾಹ್ನ ಒಂದು ಗಂಟೆಗೆ ಅವಳಿ ಜವಳಿ ಅಕ್ಕ ತಂಗಿಯರ ಕತೆ ಎಪಿಸೋಡ್ ಒಂದು ಪ್ರಸಾರ ಆಗುತ್ತೆ, ನೋಡಿ ಸಪೋರ್ಟ್ ಮಾಡಿ. ಹೇಗಿದೆ ಅಂತ ನನಗೆ ಕಮೆಂಟ್ಸ್ ಮುಖಾಂತರ ತಿಳಿಸಿ ಫ್ರೆಂಡ್ಸ್. ಎಲ್ಲರಿಗೂ ಬಾಯ್.